ಒಂದಡಿ ಕಳೆ, ಎರಡಡಿ, ಮೂರಡಿ, ನಾಲ್ಕಡಿ ಎಷ್ಟೇ ಎತ್ತರದ ಕಳೆ ಇದ್ರೂ ಹೊಡೆಯುತ್ತೆ. ಮತ್ತು ಅಲ್ಲೇ ಮಲ್ಚಿಂಗ್ ಮಾಡುತ್ತೆ ಇದು. ಆ ಕಡೆ ಈ ಕಡೆ ಬಿಸಾಕಲ್ಲ, ಎಲ್ಲಿ ಕತ್ತರಿಸುತ್ತೋ ಅಲ್ಲೇ ಬಿಡೋದ್ರಿಂದ ಭೂಮಿ ಮೇಲೆ ಸಮಾನಾಂತರ ಹುಲ್ಲಿನ ಹೊದಿಕೆ ಇರುತ್ತೆ. ಹೆಣ್ಮಕ್ಳು ಹೊಡಿಬೋದು, ವಯಸ್ಸಾದರೂ ಹೊಡಿಬೋದು, ಹನ್ನೆರಡು ಹದಿಮೂರು ವರ್ಷದ ಮಕ್ಕಳು ಕೂಡ ಓಡಿಸ್ಬೋದು.
ತುಂಬ ಅನುಕೂಲ ಇದೆ. ಯಾಕೆ ಅಂತ ಅಂದರೆ ಯಾವಾಗ ಬೇಕಾದರೂ ಹೊಡಿಬೋದು. ಒಂದು ಡ್ರೈಯಲ್ಲೂ ಹೊಡಿಬೋದು, ಮತ್ತು ಸ್ವಲ್ಪ ವೆಟ್ಟಾಗಿದ್ದರೂ ಕೂಡ ಕಲ್ಟಿವೇಷನ್ ಮಾಡ್ಬೋದು.
ನೀವು ಲೆಫ್ಟ್ ಹಿಡಿದ್ರೆ ಲೆಫ್ಟ್ ಕಟ್ ಆಗುತ್ತೆ, ರೈಟ್ ಹಿಡಿದ್ರೆ ರೈಟ್ ಕಟ್ ಆಗುತ್ತೆ. ಒನ್ ಟೂ ತ್ರೀ ಮುಂದಕ್ಕೆ ಗೇರ್ ಇರೋದ್ರಿಂದ ಈಸಿಯಾಗಿ ಮೂವ್ ಆಗುತ್ತೆ.
ಯಾರು ಬೇಕಾದರೂ ಇದನ್ನು ಪರ್ಚೇಸ್ ಮಾಡೋ ಥರ ಇದೆ. ಬಡವರು ತೊಗೋಬೋದು, ಶ್ರೀಮಂತರು ತೊಗೊಬೋದು, ಆ ಪ್ರೈಸಲ್ಲಿ ಇದೆ ಇದು.
ಏನಾದರೂ ನೀವು ಚಿಕ್ಕ ಪುಟ್ಟ ಕಲ್ಲು ಬಡಿದ್ರೆ ಹಿಂಗೆ ಮಡಚ್ಕೊಳ್ಳುತ್ತೆ, ಕಟ್ಟಾಗಲ್ಲ ಬ್ಲೇಡು.
ಯಾವತ್ತೂ ಇದು ನನಗೆ ಪ್ರಾಬ್ಲಮ್ ಕೊಟ್ಟೇ ಇಲ್ಲ. ಒಂದೇ ಕಿಕ್ಕಲ್ಲಿ ಸ್ಟಾರ್ಟ್ ಆಗುತ್ತೆ. ಹೋಂಡಾ ಇಂಜಿನ್ ಆಗಿರೋದ್ರಿಂದ ಮಿಷಿನ್ ಹೊಡಿಯೋದಕ್ಕೆ ಬಹಳ ಸಿಂಪಲ್ಲು. ಯಾವುದೇ ಕೈ ಮೈ ಕೈ ನೋವು ಆಗೋದಿಲ್ಲ.
ಮತ್ತು ಇಂಜಿನ್ನು ಮತ್ತು ಗೇರ್ ಬಾಕ್ಸ್ಗೆ ಒನ್ ಇಯರ್ ವಾರಂಟಿ ಕೊಡ್ತೇವೆ. ಒಂದು ನಿಮಿಷಕ್ಕೆ ಇದು ಮೂರು ಸಾವಿರದ ಆರುನೂರು ಸುತ್ತ ಸುತ್ತುತ್ತೆ. ಅಂದ್ರೆ
ಇದು ಬಂದ್ಬಿಟ್ಟು ಹೋಂಡಾ ಇಂಜಿನ್ನು ಮತ್ತು ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ಈ ಮಿಷಿನನ್ನು ತಯಾರಿಸಲಾಗಿದೆ.
ಸರ್, ಈ ಮಿಷಿನ್ ಮಾಡಿರೋದು ಬರೀ ಎಲ್ಲ ನಮೂನೆಯ ಕಳೆ ಹೊಡಿಲಿಕ್ಕೆ. ಒಂದಡಿ ಕಳೆ, ಎರಡಡಿ, ಮೂರಡಿ, ನಾಲ್ಕಡಿ ಎಷ್ಟೇ ಎತ್ತರದ ಕಳೆ ಇದ್ರೂ ಹೊಡೆಯುತ್ತೆ. ಮತ್ತು ಅಲ್ಲೇ ಮಲ್ಚಿಂಗ್ ಮಾಡುತ್ತೆ ಇದು. ಆ ಕಡೆ ಈ ಕಡೆ ಬಿಸಾಕಲ್ಲ, ಎಲ್ಲಿ ಕತ್ತರಿಸುತ್ತೋ ಅಲ್ಲೇ ಬಿಡೋದ್ರಿಂದ ಭೂಮಿ ಮೇಲೆ ಸಮಾನಾಂತರ ಹುಲ್ಲಿನ ಹೊದಿಕೆ ಇರುತ್ತೆ. ಆವಾಗ ನಮ್ಮ ಭೂಮಿ ಒಣಗೋದು ಕಡಿಮೆ ಆಗುತ್ತೆ, ಗಿಡಗಳು ಹಸಿರು ಉಳ್ಕೊಳ್ಳುತ್ತೆ, ಭೂಮಿಯಲ್ಲಿ ಎರೆಹುಳು ಹೆಚ್ಚಾಗುತ್ತೆ, ಮೈಕ್ರೋ ಆರ್ಗನ್ಸ್ ಹೆಚ್ಚಾಗುತ್ತೆ. ನಾವು ಜೀರೋ ಕಲ್ಟಿವೇಷನ್ ಮಾಡಲಿಕ್ಕಂತೂ ಈ ಸುಲಭ ಯಂತ್ರ ಬಳಸಿ ಆರಾಮಾಗಿ ಜೀರೋ ಕಲ್ಟಿವೇಷನ್ ಮಾಡ್ಬೋದು. ಸರ್, ಇದು ಹೊಡೆಯುವಾಗ ಯಾವುದೇ ವೈಬ್ರೇಷನ್ ಬರೋದಿಲ್ಲ. ಈ ವೀಡರ್ ಆದರೆ ವೈಬ್ರೇಷನ್ ಬರ್ತವೆ, ವೀಡರ್ ನಾವು ಹೊಡಿಲಿಕ್ಕಾಗಲ್ಲ, ಹಿಂಗೆ ಶೋಲ್ಡರ್ ನೋವು ಪೇಯ್ನ್ ಬರ್ತವೆ. ಇದು ವೈಬ್ರೇಷನ್ ಬರಲ್ಲ. ಕೆಳಗಡೆ ಡಿಫ್ರೆನ್ಷಿಯಲ್ ಅಸೆಂಬ್ಲಿ ಇರುತ್ತೆ, ಮತ್ತು ಎಡಕ್ಕೆ ಬಲಕ್ಕೆ ಕ್ಲಚ್ ಇರುತ್ತೆ ಕಟಿಂಗ್ ಮಾಡಲಿಕ್ಕೆ. ನೀವು ಲೆಫ್ಟ್ ಹಿಡಿದ್ರೆ ಲೆಫ್ಟ್ ಕಟ್ ಆಗುತ್ತೆ, ರೈಟ್ ಹಿಡಿದ್ರೆ ರೈಟ್ ಕಟ್ ಆಗುತ್ತೆ. ಒನ್ ಟೂ ತ್ರೀ ಮುಂದಕ್ಕೆ ಗೇರ್ ಇರೋದ್ರಿಂದ ಈಸಿಯಾಗಿ ಮೂವ್ ಆಗುತ್ತೆ. ಹೆಣ್ಮಕ್ಳು ಹೊಡಿಬೋದು, ವಯಸ್ಸಾದರೂ ಹೊಡಿಬೋದು, ಹನ್ನೆರಡು ಹದಿಮೂರು ವರ್ಷದ ಮಕ್ಕಳು ಕೂಡ ಓಡಿಸ್ಬೋದು. ಸರ್, ಇದು ಒನ್ ಇಯರ್ ವಾರಂಟಿ ಇರುತ್ತೆ. ಇಂಜಿನ್ನು ಮತ್ತು ಗೇರ್ ಬಾಕ್ಸ್ಗೆ ಒನ್ ಇಯರ್ ವಾರಂಟಿ ಕೊಡ್ತೇವೆ. ಬೆಲ್ಟು ಮತ್ತು ಬ್ಲೇಡ್ ಅಂದರೆ ನೋಡಿ, ಅದು ಮೂವಿಂಗ್ ಪಾರ್ಟ್ಸ್. ಮೂವಿಂಗ್ ಪಾರ್ಟ್ಸ್ ಅಂದರೆ ಬ್ಲೇಡ್ಗಳು ಹೊಡಿತಾ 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 ಬ್ಲೇಡ್ಗಳು ಹೋದರೆ ನೀವು ಬ್ಲೇಡ್ಗಳು ಬಿಚ್ಚಿ ಹಾಕೋಬೋದು. ಬೆಲ್ಟು ತಿರುಗ್ತಾ ತಿರುಗ್ತಾ ಬೆಲ್ಟ್ ಸವಿತು ಅಂದರೆ ಬೆಲ್ಟು ನೀವು ತೊಗೊಂಡು ಹಾಕೋಬೇಕಾಗುತ್ತೆ. ಮೇಜರ್ ಇಂಜಿನ್ನು ಮತ್ತು ಗೇರ್ ಬಾಕ್ಸು ಅವಕ್ಕೆ ಒನ್ ಇಯರ್ ವಾರಂಟಿ ಇರುತ್ತೆ. ಅದೇನಾದರೂ ಪ್ರಾಬ್ಲಮ್ ಅಂದರೆ ನಾವು ಫ್ರೀಯಾಗಿ ಮಾಡಿಕೊಡ್ತೇವೆ. ನೋಡಿ, ಇದು ಬ್ಲೇಡ್ ಇರುತ್ತೆ. ಈ ಬ್ಲೇಡ್ ಅಂದರೆ ನೋಡಿ, ಈ ಈ ಥರ ಸುತ್ತಾಗುತ್ತೆ ಇದು, ಹಿಂಗೆ ಮೇಲೆ ಫೋಲ್ಡ್ ಆಗುತ್ತೆ. ಏನಾದರೂ ನೀವು ಚಿಕ್ಕ ಪುಟ್ಟ ಕಲ್ಲು ಬಡಿದ್ರೆ ಹಿಂಗೆ ಮಡಚ್ಕೊಳ್ಳುತ್ತೆ, ಕಟ್ಟಾಗಲ್ಲ ಬ್ಲೇಡು, ಲೂಸ್ ಇರುತ್ತೆ. ಈ ಥರ ಲೂಸ್ ಕೊಟ್ಟಿರ್ತೇವೆ. ಇದು ಈಗ ಸ್ಪೀಡಾಗಿ ಸುತ್ತ ಇರುತ್ತೆ. ಒಂದು ನಿಮಿಷಕ್ಕೆ ಇದು ಮೂರು ಸಾವಿರದ ಆರುನೂರು ಸುತ್ತ ಸುತ್ತುತ್ತೆ. ಅಂದರೆ R P M round per minute ಒಂದು ನಿಮಿಷಕ್ಕೆ ಇದು ಮೂರು ಸಾವಿರದ ಆರುನೂರು ಸುತ್ತ ಸುತ್ತೋದ್ರಿಂದ ಕಳೆ ಎಲ್ಲ ಕ್ಲೀನಾಗಿ ಕಟ್ಟಾಗಿ ಮತ್ತೆ ಅಲ್ಲೇ ಬಿಡುತ್ತೆ, ಕಟ್ ಮಾಡಿ ಅಲ್ಲೇ ಬಿಡುತ್ತೆ.
ತುಂಬ ಜನ ಝೀರೋ ಕಲ್ಟಿವೇಷನ್ ಮಾಡಬೇಕು ಅಂತ ಬರ್ತಾರೆ. ಅವ್ರಿಗೆ ಯಾವುದು ಮಿಷಿನ್ ತೊಗೊಬೇಕು ಅನ್ನೋದು ಗೊತ್ತಿರಲ್ಲ. ಇದು ತುಂಬ ಅನುಕೂಲತೆ ಮತ್ತು ಲೋ ಮೇಂಟೆನೆನ್ಸ್ ಆಗಿರೋದ್ರಿಂದ ಆರಾಮಾಗಿ ಝೀರೋ ಕಲ್ಟಿವೇಷನ್ ಮಾಡೋರು ಎಂಥ ದೊಡ್ಡ ಕಳೆ ಇದ್ದರು, ಚಿಕ್ಕ ಕಳೆ ಇದ್ದರು, ಮೀಡಿಯಮ್ ಕಳೆ ಇದ್ದರು, ನೀಟಾಗಿ ಕಳೆ ನಿವಾರಣೆ ಮಾಡ್ಬೋದು ಸರ್. ವೆರಿ ಲೋ ಮೇಂಟೆನೆನ್ಸು. ನಾನು ನನ್ನ ಪ್ರಕಾರ ನಾನು ತೊಗೊಂಡು ಒಂದು ವರ್ಷ ಆಯಿತು, ನನಗಿದೇ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಒಂದು ಪುಲಿ ಚೇಂಜ್ ಮಾಡಿಕೊಟ್ರು, ಅದು ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿಕೊಟ್ರು. ಇದುವರೆಗೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ನನ್ನ ಪ್ರಕಾರ ಹದಿಮೂರಿಂದ ಹದಿನಾಲ್ಕು ವರ್ಷ ತನಕ ಆರಾಮಾಗಿ ಲೋ ಕಾಸ್ಟ್ ಮೇಂಟೆನೆನ್ಸಲ್ಲಿ ಮೇಂಟೈನ್ ಮಾಡ್ಬೋದು ಸರ್ ಈ ಮಿಷಿನ್ನ. ನಾನು ಮೊದಲು ಟ್ಯಾಕ್ಟ್ರು ತೊಗೊಂಡು ಟ್ಯಾಕ್ಟ್ರಲ್ಲಿ ಕಲ್ಟಿವೇಷನ್ ಮಾಡ್ತಾಯಿದ್ದೆ. ಬಟ್ ನಾನು ಬೇರೆ ಆಪ್ಷನ್ ನೋಡ್ತಾಯಿದ್ದೆ. ಯಾಕೆ ಅಂತಂದರೆ ನಾನು ಬೆಂಗಳೂರಿಂದ ಬರ್ತೀನಿ, ಮತ್ತು ಟೂ ತ್ರೀ ಡೇಸ್ ಆದಮೇಲೆ ನನಗೆ ಹೊಡೆಯೋದಕ್ಕೆ ಟ್ಯಾಕ್ಟ್ರ್ ಕಲ್ಟಿವೇಷನ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದು ಡ್ರೈ ಆ್ಯಂಡ್ ವೆಟ್ ಕಲ್ಟಿವೇಷನ್ ಮಾಡೋದ್ರಿಂದ ನಾನು ಬೇರೆ ಆಪ್ಷನ್ ನೋಡ್ತಾ ಇರೋದ್ರಿಂದ ನನಗೆ M G K flail mower ಅಂತ ನಾನು ನೋಡಿದೆ ಯೂಟ್ಯೂಬಲ್ಲಿ. ಅನ್ ಅನುಕೂಲ ತುಂಬ ಅನುಕೂಲ ಇದೆ. ಯಾಕೆ ಅಂತಂದರೆ ಯಾವಾಗ ಬೇಕಾದರೂ ಹೊಡಿಬೋದು, ಒಂದು ಡ್ರೈಯಲ್ಲೂ ಹೊಡಿಬೋದು, ಮತ್ತು ಸ್ವಲ್ಪ ವೆಟ್ಟಾಗಿದ್ದರೂ ಕೂಡ ಕಲ್ಟಿವೇಷನ್ ಮಾಡ್ಬೋದು. ಅದೇ ನೀವು ಟ್ಯಾಕ್ಟ್ರು ಅಂತಂದರೆ ನೀವು ತ್ಯಾವ ಇದ್ದರೆ ಮಾತ್ರ ಕಲ್ಟಿವೇಷನ್ ಮಾಡೋಕ್ಕಾಗುತ್ತೆ. ಇದು ಕಳೆ ನಿವಾರಣೆ ಮಾಡೋದಕ್ಕೂ ಕೂಡ ಬಹಳ ಅನುಕೂಲ ಆಗುತ್ತೆ. ಕಳೆ ನಿವಾರಣೆ ಕೂಡ ಈಸಿಯಾಗಿ ಆಗುತ್ತೆ. ಎಂಥ ದೊಡ್ಡ ಕಳೆ ಇದ್ದರೂ ಕೂಡ ಕಟ್ ಮಾಡಿ ತುಂಡು ತುಂಡು ಮಾಡಿ ಭೂಮಿಗೆ ಮಲ್ಚಾಗುತ್ತೆ. ಮತ್ತು ಈ ಮಲ್ಚಾಗೋದ್ರಿಂದ ಎವಾಪರೇಷನ್ ಆಗದೆ ನೀರು ಗಿಡಕ್ಕೆ ಜಾಸ್ತಿ ದಿನ ಲಭ್ಯತೆ ಇರುತ್ತೆ. ಇದು ಬಂದ್ಬಿಟ್ಟು ಹೋಂಡಾ ಇಂಜಿನ್ನು ಮತ್ತು ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ಈ ಮಿಷಿನನ್ನು ತಯಾರಿಸಲಾಗಿದೆ. ಅದು ಕೂಡ ಕರ್ನಾಟಕದವ್ರು ಮಾಡಿರೋದ್ರಿಂದ ನಮ್ಮ ಹೆಮ್ಮೆ. ಮೇಕ್ ಇನ್ ಇಂಡಿಯಾಯಿಂದ ಮಾಡಿರೋಂಥ Honda M G K flail mower six point five H P engine ಆಗಿ ಇದು ನಾರ್ಮಲಿ ಬೋಟ್ ಇಂಜಿನ್ ಅಂತ ಬೋಟ್ ಮೋಟ್ರು ಬೋಟಲ್ಲಿ ಯೂಸ್ ಮಾಡ್ತಾರೆ. ಇದರಲ್ಲಿ ಏನು ವಿಶೇಷತೆ ಏನಿದೆ ಅಂತ ಅಂದರೆ, ಇದರಲ್ಲಿ ರಿಡಕ್ಷನ್ ಗೇರ್ ಬಾಕ್ಸ್ ಇರೋದ್ರಿಂದ ನಮಗೆ ಗೇರು ಅದಷ್ಟಕ್ಕದೇ ಟ್ರಾನ್ಸ್ಮಿಷನ್ ಆಗುತ್ತೆ. ಮತ್ತು ಇದು ಬೆಲ್ಟ್ ಡ್ರಿವನ್ ಆಗಿರುತ್ತೆ. ಬೆಲ್ಟ್ ಡ್ರಿವನಲ್ಲಿ ಎರಡು ಆಪ್ ಎರಡು ಬೆಲ್ಟ್ ಕೊಟ್ಟಿದ್ದಾರೆ. ಒಂದು ಇಂಜಿನ್ ಮೂವ್ ಆಗೋಕ್ಕೆ, ಇನ್ನೊಂದು ಬ್ಲೇಡು ರೊಟೇಟ್ ಆಗೋಕ್ಕೆ. ಇದು ಮೂರು ಗೇರ್ ಇರೋದ್ರಿಂದ ನಿಮ್ಮದು ಕ ಇದು ವೀಡ್ಸು ಎಷ್ಟು ಎತ್ತರಕ್ಕಿದೆ ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ಓಡಿಸ್ಬೇಕಾಗತ್ತೆ. ಫ್ಯೂಯಲ್ ಕೂಡ ಭಾಳ ಕಡಿಮೆ ಕನ್ಸಂಪ್ಷನ್ ತೊಗೊಳುತ್ತೆ. ಒಂದು ಎಕರೆಗೆ ನಾಲ್ಕು ಲೀಟ್ರು ಕನ್ಸಂಪ್ಷನ್ ತೊಗೊಳುತ್ತೆ. ಈ ಮಿಷಿನ್ ಹೊಡೆಯೋದಕ್ಕೆ ಬಹಳ ಸಿಂಪಲ್ಲು, ಯಾವುದೇ ಕೈ ಮೈ ಕೈ ನೋವು ಆಗೋದಿಲ್ಲ. ಅದೇ ನೀವು ಪವರ್ ವೀಡರೋ ಏನೋ ಒಂದು ತೊಗೊಂಡ್ರೆ ತುಂಬ ವಾಬ್ಲಿಂಗ್ ಆಗಿ ನಮಗೆ ಮೈ ಕೈಯೆಲ್ಲ ನೋವು ಬರುತ್ತೆ. ಇದು ಆಟೋಮೆಟಿಕಲಿ ಅದಷ್ಟಕ್ಕದೇ ಹೋಗೋದ್ರಿಂದ ಮತ್ತು ಟರ್ನ್ ಮಾಡೋದಕ್ಕೆ ಲಿವರ್ ಇರೋದ್ರಿಂದ ಏನೇ ಯಾವುದೇ ತರಹದ ಮೈಕೈ ನೋವು ನಮ್ಗೆ ಆಗೋದಿಲ್ಲ. ನೀವು ಯಾವಾಗ ಬೇಕಾದ್ರೂ ನಿಮ್ಮ ಸಮಯ ಬೆಳಗ್ಗೆ ಹೊತ್ತು ಅಥವಾ ಸಂಜೆ ಹೊತ್ತು ನಿಮಗೆ ಯಾವಾಗ ಬಿಸಿಲು ಕಡಿಮೆ ಇರುತ್ತೆ ಆ ಟೈಮಲ್ಲಿ ನೋಡ್ಕೊಂಡು ಆರಾಮಾಗಿ ಹೊಡಿಬೋದು. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಸರ್ ಇದರಿಂದ. ನಾನು ಈ ಮಿಷಿನ್ನ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಜಿ ಎಸ್ ಟಿ ಸೇರಿಸಿ ತೊಗೊಂಡಿದ್ದೀನಿ. ಒಂದು ವರ್ಷ ಆಯಿತು. ಇದುವರೆಗೂ ಯಾವುದೇ ರೀತಿ ಇಂಜಿನ್ಗೆ ತೊಂದರೆ ಆಗುವಂಥ ಪ್ರಾಬ್ಲಮ್ಸ್ ಏನೂ ಇರಲಿಲ್ಲ. ಒಂದು ಸತಿ ಪುಲ್ಲಿ ಹೋಗಿತ್ತು, ಅವ್ರಿಗೆ ಹೇಳ್ದೆ, ಬಂದ್ಬಿಟ್ಟು ಇಮಿಡಿಯೇಟ್ಲಿ ಚೇಂಜ್ ಮಾಡಿಕೊಟ್ರು. ಅದು ತುಂಬ ದಿವಸ ಆದಮೇಲೆ ನನಗೆ ಆ ಪ್ರಾಬ್ಲಮ್ ಬಂದಿದ್ದು. ಯಾವತ್ತೂ ಇದು ನನಗೆ ಪ್ರಾಬ್ಲಮ್ ಕೊಟ್ಟೇ ಇಲ್ಲ. ಒಂದೇ ಕಿಕ್ಕಲ್ಲಿ ಸ್ಟಾರ್ಟ್ ಆಗುತ್ತೆ. ಹೋಂಡಾ ಇಂಜಿನ್ ಆಗಿರೋದ್ರಿಂದ ಒಂದೇ ಕಿಕ್ಕಲ್ಲಿ ಸ್ಟಾರ್ಟ್ ಆಗುತ್ತೆ. ನಾನು ಈ ಮಿಷಿನ್ ಯೂಸ್ ಮಾಡಿದಾಗಿಂದ ನಾನು ಟ್ಯಾಕ್ಟ್ರು ಓಡಿಸೋದೇ ಬಿಟ್ಬಿಟ್ಟಿದ್ದೀನಿ. ನಾನು ಬರೀ ಟ್ಯಾಕ್ಟ್ರು ಇಟ್ಕೊಂಡಿರೋದು ಬರೀ ಗೊಬ್ಬರ ಹಾಕೋಕೆ ಒಂದು ಬಿಟ್ಟರೆ ಬೇರೆ ಯಾವುದೇ ರೀತಿ ಕಲ್ಟಿವೇಷನ್ಗಾಗಲಿ ಏನಕ್ಕೆ ಆಗಲಿ ಯೂಸ್ ಮಾಡ್ತಾಯಿಲ್ಲ. ಬರೀ ಸಾಗಾಟಕ್ಕಷ್ಟೇ ಟ್ಯಾ ಟ್ಯಾಕ್ಟ್ರು ಯೂಸ್ ಮಾಡ್ತಾಯಿದ್ದೀನಿ ಸರ್. ಇದು ಈ ಡ್ರಮ್ ಒಳಗೆ ಬ್ರೇ ಇದು ಬ್ಲೇಡ್ಸ್ ಇದೆ. ಈ ಬ್ಲೇಡ್ಸು ಮೇಲೆ ಕೆಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಬೋದು ಒಂದು ಲಿವರ್ ರೊಟೇಟ್ ಮಾಡೋದ್ರಿಂದ. ಈಗ ನಾನು ರೊಟೇಟ್ ಮಾಡ್ತಾ ಇರೋದು ಇಳೀತಾ ಇದೆ. ಅದೇ ನೀವು ವಾಪಸ್ ಹಿಂದೆ ರೊಟೇಟ್ ಮಾಡಿದ್ರೆ ಮೇಲಕ್ಕೆ ಬರುತ್ತೆ ಸರ್. ನೋಡಿ ಸರ್, ಇದು ವೈ ಬ್ಲೇಡ್ಸಿಂದ ಮಾಡಿದ್ದಾರೆ. ಈ ವೈ ಬ್ಲೇಡ್ಸು ಮೂಮೆಂಟ್ ಆಗುತ್ತೆ. ಮೂಮೆಂಟ್ ಆಗೋದ್ರಿಂದ ನಿಮಗೆ ಏನೇ ಒಂದು ವಸ್ತು ಟಚ್ ಆದರೂ ಕೂಡ, ಕಲ್ಲು ಕೂಡ ಟಚ್ ಆದರೂ ಆ ಕಲ್ಲು ಮುಂದಕ್ಕೆ ಹೋಗುತ್ತೆ ಹೊತ್ತು ಬ್ಲೇಡ್ಸು ಯಾವತ್ತು ಯಾವುದೇ ರೀತಿ ಬ್ರೇಕ್ ಆಗೋದಿಲ್ಲ. ಬ್ಲೇಡ್ಸು ಇದು ಎಂಥ ದೊಡ್ಡ ಕಳೆ ಇದ್ದರೂ ಚಿಕ್ಕ ಕಳೆ ಇದ್ದರೂ ಅದನ್ನು ನಿವಾರಣೆ ಮಾಡುತ್ತೆ. ಇವನ್ ಗರ್ಕೆ ಹುಲ್ಲು ಕೂಡ ಅದಕ್ಕೆ ಸಾಕಾಗದೇ ಇದ್ದರೂ ಕೂಡ ಒಡೆಯುತ್ತೆ. ಮುಂದಗಡೆ ಎರಡು ರಬ್ಬರ್ದು ವೀಲ್ ಕೊಟ್ಟಿದ್ದಾರೆ. ಈ ವೀಲ್ ಯಾಕೆ ಕೊಟ್ಟಿದ್ದಾರೆ ಅಂದರೆ ಮುಂದಗಡೆ ಟರ್ನ್ ಮಾಡೋದಕ್ಕೆ ಒಂದು ಲಿವರಿಂದ ಟರ್ನ್ ಆಗುವಾಗ ಇದು ಟರ್ನ್ ಆದರೆ ಅನುಕೂಲ ಆಗುತ್ತೆ. ಟರ್ನ್ ಆಗೋದಕ್ಕೆ ಬಹಳ ಅನುಕೂಲ ಆಗುತ್ತೆ. ಲೆಫ್ಟ್ ಕ್ಲಚ್ ಹಿಡಿದ್ರೆ ಲೆಫ್ಟ್ ಸೈಡ್ ತಿರುಗುವಾಗ ಲೆಫ್ಟಿಗೆ ತಿರುಗುತ್ತೆ, ರೈಟ್ ಕ್ಲಚ್ ಹಿಡಿದಾಗ ರೈಟಿಗೆ ತಿರುವಾಗ ರೈಟ್ಗೆ ಅನುಕೂಲ ಆಗುತ್ತೆ. ಅದರಿಂದ ಇದು ರಬ್ಬರ್ ವೀಲ್ಸು ಕೊಟ್ಟಿದ್ದಾರೆ. ಇದರಲ್ಲಿ ಕಲ್ಟಿವೇಷನ್ ಮಾಡೋದ್ರಿಂದ ನಾವು ಯಾವುದೇ ರೀತಿ ಸಾಯಿಲ್ ಅಗೆತ ಮಾಡೋದು ಮಾಡದೇ ಇರೋದ್ರಿಂದ ಬೇರು ಯಾವುದೇ ರೀತಿ ಕಟ್ಟಾಗದೆ ಝೀರೋ ಕಲ್ಟಿವೇಷನ್ ಆಗೋದ್ರಿಂದ ಈ ಮಿಷಿನ್ನಿಂದ ನಮಗೆ ಭಾಳ ಅನುಕೂಲ ಆಗುತ್ತೆ. ಮತ್ತು ನಾವು ಪ್ರೈಸ್ ಕೊಟ್ಟಿರೋದು ಕೂಡ ಬೆನಿಫಿಟ್ ಇದೆ ಸರ್. ಮತ್ತು ಯಾ ಯಾರು ಬೇಕಾದರೂ ಇದನ್ನು ಪರ್ಚೇಸ್ ಮಾಡೋ ಥರ ಇದೆ. ಬಡವರು ತೊಗೋಬೋದು, ಶ್ರೀಮಂತರು ತೊಗೊಬೋದು, ಆ ಪ್ರೈಸಲ್ಲಿ ಇದೆ ಇದು ಮಿಷಿನ್ನು. ಮತ್ತು ತೆಂಗು ಮತ್ತು ಅಡಿಕೆ ತೋಟ ಮಾಡಿರೋರು ಯಾ ಕಳೆ ನಿವಾರಣೆಗೆ ಬಹಳ ಕಲ್ಟಿವೇಷನ್ ಮಾಡಿ ಭೂಮಿನ ರೂಟ್ಸ್ ಎಲ್ಲ ಕಿತ್ತಿ ಇದು ಮಾಡ್ತಾರೆ. ಅದ್ರ ಬದಲು ಈ ಮಿಷಿನ್ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಂದ್ರೂ ನಿಮ್ಗೆ ಫ್ರೀ ಟೈಮ್ ಇದ್ದಾಗ. ಈಗ ಏನಾಗ್ತಾ ಇದೆ, ಎಲ್ಲ ರೈತರು ದೊಡ್ಡ ದೊಡ್ಡ ಟ್ಯಾಕ್ಟ್ರ್ ತಂದು ಭೂಮಿಗೆ ತೊಗೊಂಬಂದು ಭೂಮಿ ಎಲ್ಲ ಗಟ್ಟಿ ಮಾಡಿ ಓಡಾಡಿ ಅದಕ್ಕಿಂತ ಕಡಿಮೆ ಇರೋವಂಥ ವೆಯ್ಟಲ್ಲಿ ಈಗೆಲ್ಲ ಭಾರತದಲ್ಲಿ ಅತಿ ಹೆಚ್ಚು ಕಡಿಮೆ ಜಾಗ ಇಟ್ಕೊಂಡಿರೋ ರೈತರೇ ಜಾಸ್ತಿ. ಆದ್ದರಿಂದ ಚಿಕ್ಕ ಮಿಷಿನ್ ಇಟ್ಕೊಂಡು ನೀವು ಯಾವಾಗ ಬೇಕಂದ್ರೂ ಹೊಡೆಯೋ ಅಂಥ ಮಿಷಿನ್ ಬ ಬರೀ ಇದು ನೂರಿಂದ ನೂರ ಮೂವತ್ತು ಕೆ ಜಿ ಆಗ್ಬೋದು ಅಷ್ಟೇ. ನೀವು ಎನಿ ಟೈಮ್ ಕೂಡ ಅದು ಭೂಮಿ ನಿಮ್ಮ ಜಮೀನೊಳಗೆ ತೊಗೊಂಡೋಗಿ ಯಾವಾಗ ಬೇಕಂದ್ರೂ ಮಾಡ್ಬೋದು. ನೀವು ಒಬ್ಬರು ಟ್ಯಾಕ್ಟ್ರು ತೊಗೊಂಬರ್ಬೇಕು ಅಂದರೆ ಅವ್ರು ಕಾಯಬೇಕು, ಲೇಬರ್ನ ಕರೆಸ್ಬೇಕು, ಅವ್ನ ಡ್ರೈವರ್ನ ಬರಬೇಕು, ಇದೆಲ್ಲ ತುಂಬ ಸಮಸ್ಯೆ ಇದೆ. ಸ್ವಂತ ಗಾಡಿ ಇಟ್ಕೊಂಡಿರೋರ್ಗೂ ಹೊಡಿಯೋಕ್ಕೆ ಸಮಸ್ಯೆ ಇದೆ. ಇದು ಸ್ವಂತಕ್ಕೂ ಮಾಡೋಕ್ಕೆ ಅನುಕೂಲ, ಬೇರೆಯವ್ರಿಗೂ ಕೂಡ ಸಣ್ಣ ಪುಟ್ಟ ರೈತರಿಗೆ ಕೂಡ ಕೊಡೋದಕ್ಕೂ ಅನುಕೂಲ ಆಗಿದೆ ಸರ್ ಇದು. ಸರ್, ಇದು ಮಿಷಿನ್ನು ಭಾಳ ಸ್ಲೋ ಮೂವಿಂಗಲ್ಲಿ ಕಟ್ಟಿಂಗ್ ಆಗೋದ್ರಿಂದ ಮತ್ತು ಯಾವುದೇ ರೀತಿ ಬಾಡಿ ಸ್ಟ್ರೈನು ನಮಗೆ ಆಗೋದಿಲ್ಲ ಸರ್. ನಾವು ಹೆಚ್ಚು ಸಮಯ ಕೆಲಸ ಮಾಡೋದಕ್ಕೂ ಅನುಕೂಲ ಆಗುತ್ತೆ. ನಮ್ಮೂರೇ ಮಾಡಿರೋದ್ರಿಂದ ನಮ್ಮೂರನ್ನೇ ನಾವು ಬೆಳೆಸ್ಬೇಕು.